ಸೊ ಅದೇ ಫಸ್ಟ್ ಒಂದು ಕಾರ್ಪೊರೇಟ್ ಕೆಲಸ ಬೇಕಾಗಿತ್ತು, ಜಮೀನು ತೊಗೊಳೋದಕ್ಕೆ ಬೇಕಾಗಿತ್ತು. ಸೊ ಕೆಲಸ ಮಾಡಿದ್ದಾಯಿತು ಒಂದು 5-6 ವರ್ಷ. ಆ ದುಡ್ಡಲ್ಲಿ ಹೋಗಿ ಇನ್ವೆಸ್ಟ್ ಮಾಡಿ ಲ್ಯಾಂಡ್ ತೊಗೊಂಡು ಅದಾದಮೇಲೆ ಶುರು ಮಾಡಿ ಇವಾಗ ಒಂದು I think ಕನ್ಸಿಸ್ಟೆಂಟಾಗಂತೂ ಒಂದು 12 ವರ್ಷದಿಂದ ಮಾಡ್ಕೊಂಬಂದಿದ್ದೀವಿ. ಈಗ ನಾನು ಕಿಶೋರ್ ಇಬ್ಬರೂ, ನನಗಿಂತ ಕಿಶೋರಿಗೆ ತುಂಬ ಆಸಕ್ತಿ, ಹ್ಯಾಂಡ್ಸ್ ಆನ್ ಕೃಷಿಯಲ್ಲಿ ಅವ್ರಿಗೆ ತುಂಬ ಆಸಕ್ತಿ. ಸೊ ಆಯಿತು, ಇವಾಗ ನಮ್ಮ ತೋಟ ಆ್ಯಕ್ಚುಲಿ ಒಂದು 12 ವರ್ಷದ ಫುಲ್ ಫ್ಲೆಡ್ಜ್ಡ್ ತೋಟ. ಬಟ್ ಕೆಲವು ಚಾಲೆಂಜಸ್ ಇತ್ತು, ನಮಗೂ ಗೊತ್ತಿರಲಿಲ್ಲ. ನಾವು ಹೋಗಿ ತೊಗೊಂಡಿದ್ದ ಜಾಗ ನಮ್ಮೂರು, ನಮ್ಮ ಇದು ಇಲ್ಲ. ಸೊ ನಮಗೆ ಹತ್ತಿರ ಆಗಬೇಕು, ಬೇರೆ ಒಂದಿಷ್ಟು ಪ್ಯಾರಾಮೀಟರ್ಸ್ ಇಟ್ಟಿದ್ವಿ, ನಮಗೆ ಅಪ್ರೋಚಬಲ್ ಆಗಿರಬೇಕು, ಸಿಟಿಯಲ್ಲೂ ಇರೋಂಗಾಗಬೇಕು, ಹೋಗಿ ಬರೋಂಗಾಗಬೇಕು ಅಂತ. ಸೊ ಇಲ್ಲಿಂದ ಆನೇಕಲ್ ತಾಲೂಕಲ್ಲಿ ಲ್ಯಾಂಡ್ ತೊಗೊಂಡಿದ್ದು. ಆಮೇಲೆ ಅಲ್ಲಿ ಹೋದ್ಮೇಲೆ ಗೊತ್ತಾಯಿತು ನಾವಿರೋದು Elephant ಕಾರಿಡಾರಲ್ಲಿ ಅಂತ. ಸೊ ಒಂದು ಸ್ವಲ್ಪ ಆನೆ ಫ್ರೆಂಡ್ಲಿ ವ್ಯವಸಾಯ ಹೆಂಗೆ ಮಾಡೋದು ಅಂತ ಅದೊಂದು ಪ್ರೋಸೆಸ್ ಆಯಿತು, ಕಲಿಯೋದು ಹೆಂಗೆ ಅಂತ.